ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಭಕ್ತರ ಕಂಡರೆ ಬೋಳರಪ್ಪಿರಯ್ಯ, ಭಕ್ತರ ಕಂಡರೆ ಬೋಳರಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಅಪ್ಪಿರಯ್ಯ. ಸವಣರು ಅಂದರೆ ಜೈನರು, ಅವರ ಕಂಡರೆ ಬತ್ತಲೆ ಅಪ್ಪಿರಯ್ಯ. ಹಾರುವರ ಕಂಡರೆ ಹರಿನಾಮವೆಂಬಿರಯ್ಯ, ಹಾರುವರ ಕಂಡರೆ ಹರಿನಾಮವೆಂಬಿರಯ್ಯ. ಅವರವರ ಕಂಡರೆ ಅವರವರಂತೆ, ಅವರವರ ಕಂಡರೆ ಅವರವರಂತೆ, ಸೂಳೆಗೆ ಹುಟ್ಟಿದವರ ಎನಗೊಮ್ಮೆ ತೋರದಿರಯ್ಯ. ಕೂಡಲ ಸಂಗಮ ದೇವನ ಪೂಜಿಸಿ, ಕೂಡಲ ಸಂಗಮ ದೇವನ ಪೂಜಿಸಿ, ಅನ್ಯ ದೈವಂಗಳಿಗೆ ಎರಗಿ ಭಕ್ತರೆನಿಸಿಕೊಂಬ ಅಜ್ಞಾನಿಗಳ ನಾನೇನೆಂಬೆ ಅಂತಕ್ಕನ್ನುವ ಮಾತನ್ನ ಅಪ್ಪ ಬಸವಣ್ಣನವರು 12ನೇ ಶತಮಾನದಲ್ಲಿ ನಮಗೆ ಹೇಳಿದ್ದಾರೆ. ಲಿಂಗಾಯತ ಆದ ಮೇಲೆ ವೈದಿಕತ್ವವನ್ನು ತೊರೆದು ಲಿಂಗಾಯತರ ಆದ ಮೇಲೆ ಲಿಂಗವನ್ನು ಆಯತ ಮಾಡಿಕೊಂಡ ಮೇಲೆ ಸಕಲ ಜೀವಾತ್ಮರಿಗೂ ಲೇಸ ಬಯಸಬೇಕು ಅನ್ನುವಂಥ ತಹತ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳು ಮತ್ತೆ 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 ಆ ವೈದಿಕತ್ವಕ್ಕೆ ಜೋತು ಬಿದ್ದಾಗ ಅಥವಾ ಮತ್ತೊಂದು ಕಡೆ ಹೋದಾಗ ಸಹಜವಾಗಿ ಇಂಥ ಕಟುವಾದ ಮಾತುಗಳನ್ನು ಹೇಳಿ ಬಸವಣ್ಣವರನ್ನು ಸರಿದಾರಿಗೆ ತರುವ ಕೆಲಸವನ್ನ 12ನೇ ಶತಮಾನದಲ್ಲಿ ಮಾಡಿದರು. ಈ ಇತಿಹಾಸದ ಪ್ರಜ್ಞೆ ಇಲ್ಲದಂತಹ ಲಿಂಗಾಯತರು ಅಥವಾ ಇತಿಹಾಸದ ಮೇಲೆ ಆದಂಥ ಲಿಂಗಾಯತ ಇತಿಹಾಸದ ಮೇಲೆ ಆದಂಥ ಬರ್ಬರವಾದ ದಾಳಿ ಅಥವಾ ಲಿಂಗಾಯತ ಶರಣರ ಮೇಲೆ ಆದಂಥ ಒಂದು ಹತ್ಯೆಯ ಕಾಂಡ, ಈ ಹತ್ಯೆಯ ಕಾಂಡ ಅವರನ್ನು ಜರ್ಜರಿತಗೊಳಿಸಿತು. ಆ ಜರ್ಜರಿತಗೊಂಡ ಮನಸ್ಸುಗಳು ಬಹುಶಃ ತತ್ವಗಳಿಂದ, ಆ ಚಿಂತನೆಗಳಿಂದ ದೂರ ಸರಿಲಿಕ್ಕೆ, ದೂರ ಸರಿಲಿಕ್ಕೆ, ದೂರ ಸರಿಲಿಕ್ಕೆ ಸಾಧ್ಯ ಆಯಿತು. ಇದಕ್ಕೆ ಇನ್ನೊಂದು ಕಾರಣವಿದೆ. ವೈದಿಕ ಶಾಹಿ ವ್ಯವಸ್ಥೆ ಈ ಸಮಾಜವನ್ನ ತನ್ನ ಹಿಡಿತಲ್ಲಿಟ್ಟುಕೊಂಡದ್ರಿಂದ ವೈದಿಕ ಶಾಹಿ ವ್ಯವಸ್ಥೆ ಜೊತೆ ಜೊತೆಗೆ ನಾವು ಯಾಕೆ ಹೋಗಬಾರ್ದು, ಅಥವಾ ನಮ್ಮತನವನ್ನು ಇಟ್ಟುಕೊಂಡು ಹೋದ್ರೆ ನಾವೆಲ್ಲಿ ಸರ್ವನಾಶ ಆಗ್ತೀವೋ, ಅಥವಾ ನಮ್ಮೆಲ್ಲ ತೊತ್ತಲ ತುಳಿತಾರೋ, ಆ ಕಾರಣಕ್ಕಾಗಿ ಜೊತೆಗೆ ಆತ್ಮ ಅಭಿಮಾನ ಇಲ್ಲತಕ್ಕಂಥ ಜನಗಳು, ಅಭಿಮಾನ ಶೂನ್ಯ ಜನಗಳು ಇರುವುದರಿಂದ, ಪ್ರಜ್ಞೆಯ ಕೊರತೆ ಇರುವುದರಿಂದ, ಇತಿಹಾಸದ ಅರಿವು ಇಲ್ಲದೇ ಇರುವುದರಿಂದ, ವಚನ ಸಾಹಿತ್ಯವನ್ನು ಸರಿಯಾಗಿ ಓದದೇ ಇರುವುದರಿಂದ, ವಚನ ಸಾಹಿತ್ಯವನ್ನ ಹೇಳಬೇಕಾದಂತಹ ಮಠಾಧೀಶರು ವೈದಿಕ ಶಾಹಿ ವ್ಯವಸ್ಥೆಯ ಅಡಿಯಾಳಾಗಿ ವೈದಿಕರೇ ಆಗಿದ್ದರಿಂದ ಸಹಜವಾಗಿ ಈ ಗೊಂದಲಗಳು ಲಿಂಗಾಯತರಲ್ಲಿ ಇವತ್ತು ಉಂಟಾಗಿವೆ. ಲಿಂಗಾಯತರಲ್ಲಿ ಈ ಗೊಂದಲಗಳು ಉಂಟಾದ್ದರಿಂದಲೇ ದುರ್ಗಾ ಪರಮೇಶ್ವರಿಯ ಕ್ಷೇತ್ರದ ಒಬ್ಬ ಅರ್ಚಕ, ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಒಬ್ಬ ಅರ್ಚಕ ಹರಿನಾರಾಯಣ ದಾಸ್ ಅಸ್ತ್ರಣ್ಣ ಅಂತಕ್ಕಂಥ ವ್ಯಕ್ತಿ ಇವತ್ತು ಬ್ರಾಹ್ಮಣರು ಬೇಕಾದರೆ ಲಿಂಗಾಯತರನ್ನ ಮದುವೆ ಆಗಬಹುದು ಅಂತಕ್ಕಂಥ ಒಂದು ಒಪ್ಪಿಗೆ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಬಹುಶಃ ಇವರಿಗೆ ಲಿಂಗಾಯತ ಇತಿಹಾಸ ಗೊತ್ತಿಲ್ಲ. ಗೊತ್ತಿದ್ರೆ ಈ ಮಾತನ್ನು ಅವರು ಆಡ್ತಾ ಇರಲಿಲ್ಲ. ವೈದಿಕ ಶಾಹಿ ವ್ಯವಸ್ಥೆಯನ್ನು ವಿರೋಧಿಸಿದ್ದು ಲಿಂಗಾಯತ ಧರ್ಮ. ಎಲ್ಲಿ ಮಹಿಳೆಗೆ ಸ್ಥಾನ ಇಲ್ಲವೋ, ಎಲ್ಲಿಗೆ ಮಹಿಳೆಗೆ ಧಾರ್ಮಿಕ ಹಕ್ಕುಗಳಿಲ್ಲವೋ, ಆ ಧಾರ್ಮಿಕ ಹಕ್ಕುಗಳಿಲ್ಲದಂಥ ಬ್ರಾಹ್ಮಣ್ಯವನ್ನು ತಿರಸ್ಕರಿಸಿ ಹೊರಗಡೆ ಬಂದು ಲಿಂಗಾಯತ ಧರ್ಮವನ್ನು ಕಟ್ಟಿದವರು ಅಪ್ಪ ಬಸವಣ್ಣ. ಬಹುಶಃ ಇವತ್ತು ಬ್ರಾಹ್ಮಣರು ಕೂಡ ತಮ್ಮ ವೈದಿಕತ್ವವನ್ನು ತೊರೆದು ಅಲ್ಲಿ ಸ್ತ್ರೀ ಸಮಾನತೆ ತರಲು ಬಯಸಿದರೆ, ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತಕ್ಕಂಥ ಪದವನ್ನು ಅವರು ತೆಗೆದು ಹಾಕಿದರೆ ಖಂಡಿತವಾಗಿ ನಾವು ಅವರನ್ನು ಒಳಗೊಳ್ಳಬಹುದು. ಆದರೆ ಒಳಗೊಳ್ಳುವ ಮನಸ್ಥಿತಿಯಲ್ಲಿ ಅವರು ಇಲ್ಲವೇ ಇಲ್ಲ. ನೋಡಿ, ಅವರೇ ಮುಂದುವರೆದು ಮಾತನಾಡ್ತಾ ಮಾತನಾಡ್ತಾ ಹೇಳ್ತಾರೆ, ವರ್ಣಾಶ್ರಮ ತಪ್ಪು ಎಂದರೆ ಇಡೀ ಧರ್ಮವೇ ಬಿದ್ದು ಹೋಗ್ತದಂತೆ. ಬ್ರಾಹ್ಮಣ ಧರ್ಮ ನಿಂತುದೇ ವರ್ಣಾಶ್ರಮ ಧರ್ಮದ ಮೇಲೆ. ಈ ವರ್ಣಾಶ್ರಮ ಧರ್ಮದ ಪದ್ಧತಿಯನ್ನು ಯಾರು ಹೇಳಿದ್ರು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ. ಇದು ಆಲ್ರೆಡಿ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಇದನ್ನ ಒಪ್ಪಿಕೊಳ್ಳದೆ ಇರ್ತಕ್ಕಂಥವರೇ ಮೂರ್ಖರು ಅನ್ನುವಂತಹ ಒಂದು ಮನಸ್ಥಿತಿ ಅವರಿಗೆ ಬಂದು ಬಿಟ್ಟಿದೆ. ಅಥವಾ ಹೌದಲ್ಲಪ್ಪ ಸತ್ಯ ಅಂತಕ್ಕಂಥ ಮನಸ್ಥಿತಿ ಉಳಿದವರಿಗೆ ಬಂದು ಬಿಟ್ಟಿದೆ. ಹೀಗಾಗಿ ಅವರು ಹೇಳಿದ್ದೇ ಸತ್ಯ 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 ಆಗ್ತಾ ಇದೆ. ಸುಳ್ಳು ಸಾವಿರ ಬಲೆ ಹೇಳಿ ಸತ್ಯನ ಮಾಡುವಂತೆ ಅವರು ಈಗಾಗಲೇ ಭಗವದ್ಗೀತೆಯಲ್ಲಿ ಆ ಮಾತನ್ನ ಹೇಳಿ ಶ್ರೀಕೃಷ್ಣ ಪರಮಾತ್ಮನ ಮೂಲಕ ಹೇಳಿಸುವ ಮೂಲಕ ನಮಗೆ ಅದು ಸತ್ಯ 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 ಅಂತ ಮನದಟ್ಟು ಮಾಡಿಸಿದ್ದಾರೆ. ಆ ಕಾರಣಕ್ಕಾಗಿ ನಾವು ನಮ್ಮ ಕರ್ಮದ ಅನುಸಾರ, ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಕರ್ಮಾನುಸಾರ ಇವತ್ತಿನ ಬದುಕು ಅಂತಕ್ಕಂಥ ನಾವೆಲ್ಲ ಹೆಚ್ಚು ಕಡಿಮೆ ಒಪ್ಪಿಕೊಂಡು ಬಿಟ್ಟಿದ್ದೇವೆ. ಒಪ್ಪಿಕೊಂಡ ಕಾರಣಕ್ಕಾಗಿ ನಮ್ಮ ತಲೆಯ ಮೇಲೆ ಅವರು ತಮ್ಮ ಪಾದಗಳನ್ನು ಊರಿ ನಮ್ಮನ್ನ ಕೆಳಗೆ ಕೆಳಗೆ ಮತ್ತಷ್ಟು ಕೆಳಗೆ ತೂರ್ತಾ ಇದ್ದಾರೆ. ಈ ಪ್ರಜ್ಞೆ ನಮಗಿಲ್ಲವೇ ಅಲ್ಲ. ಇವತ್ತಿಗೂ ಕೂಡ ತಳ ಸಮೂಹದ ವ್ಯಕ್ತಿಯಲ್ಲಿ ದೇವರಿಗೆ ಹೋಗಬೇಕು, ಆ ದೇವರನ್ನ ಮುಟ್ಟಬೇಕು ಅಂತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಈ ಮನಸ್ಥಿತಿ ಕಾರಣಕ್ಕಾಗಿ ಈ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದರಿಂದಲೇ ಅವರ ದೂರ ಸರಿ ದೂರ ಸರಿ ದೂರ ಸರಿ ಅಂತ ಅವರು ತಳ್ತಾ ಇದ್ದಾರೆ. ನಾವು ಹೋಗ್ಲಿಕ್ಕೆ ನಾವು ಸಿದ್ಧಗೊಂಡಿದ್ದೇವೆ. ಬಹುಶಃ ಲಿಂಗಾಯತರಲ್ಲೂ ಕೂಡ ಈ ಮೇಲಿರುಮೆ ಇದೆ. ನಾವು ತಳವರ್ಗದವರಿಗಿಂತಲೂ ಕನಿಷ್ಠ ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಅವರೊಳಗಡೆ ಬಂದು ಬಿಟ್ಟಿದೆ. ಅವ್ರಿಗೆ ಗೊತ್ತಿಲ್ಲ, ನಮ್ಮ ಧರ್ಮದ ಮೂಲ ಪುರುಷ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಹೊಲಿಯರ ನಾಗಿದೇವ, ಸೂಳೆ ಸಂಕವ್ವೆ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡೆ ಅಂತ ಗೊತ್ತಿಲ್ಲ. ಆ ಜನಗಳಿಗೂ ನಾವು ನಮ್ಮೆಲ್ಲರೂ ಲಿಂಗಾಯತ ಮೂಲದಿಂದ ಬಂದವರು ಅಂತ ಅವ್ರಿಗೆ ಗೊತ್ತಿಲ್ಲ. ಒಪ್ಪಿಕೊಳ್ಳುವ ಮನಸ್ಥಿತಿಯಲ್ಲಿ ಲಿಂಗಾಯತರು ಇಲ್ಲ. ಆ ಕಾರಣಕ್ಕಾಗಿ ಬ್ರಾಹ್ಮಣ್ಯ ಹೊಂದಿದಂತಹ ವ್ಯಕ್ತಿಗಳು ಲಿಂಗಾಯತರನ್ನ ಅಪ್ಪಿಕೊಂಡು ಸರ್ವನಾಶ ಮಾಡಲಿಕ್ಕೆ, ಈ ಸಂಸ್ಕೃತಿಯನ್ನು ಹಾಳಗೊಳ್ಳಲಿಕ್ಕೆ ಅವರು ತಹತಹ ತಹತಹ ಪಡ್ತಾ ಇದ್ದಾರೆ. ಈ ಅರಿವು ಸಮಾಜದ ಯಾವ ಮುಖಂಡರಿಗೆ ಇಲ್ಲದೆ ಇರತಕ್ಕಂಥದ್ದು ತುಂಬಾ ದುರಂತ ಅಂತ ಅನಿಸ್ತದೆ. ಇವತ್ತು ಲಿಂಗಾಯತರು ಬ್ರಾಹ್ಮಣರು ಬೇರೆ ಎಲ್ಲಕ್ಕೆ ಅವರು ಕೆಲವು ಕಾರಣಗಳನ್ನು ಕೊಡ್ತಾರೆ, ಸುಳ್ಳಲ್ಲ. ಅವರು ಲಕ್ಷ್ಮೀ ಪೂಜೆ ಮಾಡ್ತಾರೆ, ಇವರು ಲಕ್ಷ್ಮೀ ಪೂಜೆ ಮಾಡ್ತಾರೆ, ಅವರು ಸರಸ್ವತಿಯನ್ನು ಪೂಜಿಸ್ತಾರೆ, ಇವರು ಸರಸ್ವತಿಯನ್ನು ಪೂಜಿಸ್ತಾರೆ, ಇವರು ಗಣಪತಿಯನ್ನು ಪೂಜಿಸ್ತಾರೆ, ಅವರು ಗಣಪತಿಯನ್ನು ಪೂಜಿಸ್ತಾರೆ. ಏನು ವ್ಯತ್ಯಾಸವಿವೆ?
ಇಲ್ಲಿಯೂ ಸಂಸ್ಕೃತ ಶ್ಲೋಕಗಳಲ್ಲಿ ಹೇಳ್ತಾರೆ, ಅಲ್ಲಿಯೂ ಸಂಸ್ಕೃತ ಶ್ಲೋಕ ಹೇಳ್ತಾ ಇದ್ದಾರೆ. ಏನು ವ್ಯತ್ಯಾಸ ಏನಾಗಿದೆ? ಏನು ವ್ಯತ್ಯಾಸ ಇಲ್ವಲ್ಲ. ಇಲ್ಲಿ ಲಿಂಗಾಯತರಲ್ಲೂ ಕೂಡ ಮಡಿವಂತಿಕೆ ಬಂದು ಬಿಟ್ಟಿದೆ. ಇಲ್ಲಿ ಕೂಡ ಇವರ ತಲೆಯಲ್ಲಿ ಸ್ತ್ರೀ ಕನಿಷ್ಠ, ಸ್ತ್ರೀ ಪುರುಷ ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಬಂದಾಗಿದೆ. ನಾನು ಹುಟ್ಟಿದ ಕಾರಣಕ್ಕಾಗಿ ಶ್ರೇಷ್ಠ, ಹುಟ್ಟಿದ ಕಾರಣಕ್ಕಾಗಿ ಅವರು ಕನಿಷ್ಠ ಅಂತಕ್ಕಂಥ ನೋಡುವ ಮನೋಭಾವ ಈ ಲಿಂಗಾಯತರಲ್ಲಿ ಬಂದಾಗಿದೆ. ಲಿಂಗಾಯತರಲ್ಲಿ ಈ ಕನಿಷ್ಠ, ಅವರು ಕನಿಷ್ಠ, ನಾನು ಶ್ರೇಷ್ಠ ಅಂತಕ್ಕಂಥ ಬುದ್ಧಿ ಬಂದುದರಿಂದಲೇ ಬಹುಶಃ ಬ್ರಾಹ್ಮಣರು ಕೂಡ ಇವರನ್ನ ಒಳಗೊಳ್ಳಕ್ಕೆ ತಹ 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 ಪಡ್ತಾ ಇದ್ದಾರೆ. ಇದು ನಿಜಕ್ಕೂ ದುರಂತದ ಸಂಗತಿ. ಒಂದು ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿರ್ತಕ್ಕಂಥ ಧರ್ಮ ಇವತ್ತು ಕಳೆದು ಹೋಗ್ತಾ ಇದೆ. ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರು ಒಂದು ಕಡೆ ಹೇಳಿದ್ರು, ಕಳೆದು ಹೋದರೆ ಅದನ್ನು ಯಾವುದಾದ್ರೂ ಹುಡುಕಾಡ್ಬೋದು, ಕಳೆದು ಹೋಗಿರುವಂಥ ವಸ್ತುವನ್ನು ಹುಡುಕಾಡ್ಬೋದು, ಕರಗಿ ಹೋದ ವಸ್ತುವನ್ನು ಎಲ್ಲಿ ಹುಡುಕಾಡ್ಲಿಕ್ಕೆ ಸಾಧ್ಯ? ಈಗ ಮೇಣದ ಬತ್ತಿದೆ, ಕರಗಿ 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 ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತದೆ. ಹಾಗೆ ಲಿಂಗಾಯತ ಧರ್ಮ ಕೂಡ ಕರಗಿ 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 ತನ್ನ ಅಸ್ತಿತ್ವವನ್ನು ಕಳೆದುಕೊಂಡ್ರೆ ಹುಡುಕುವುದು ಎಲ್ಲಿಂದ ಅಂತ ಹೇಳಿದ್ರು. ಬಹುಶಃ ಈ ಕರ್ಮಠವಾದಿಗಳ ತೆಕ್ಕೆಗೆ ಬಿದ್ದಂಥ ಲಿಂಗಾಯತ ಧರ್ಮ ಸರ್ವನಾಶ ಆಗ್ತಾ ಇದೆ. ಈ ಬಗ್ಗೆ ಎಚ್ಚರಗೊಳ್ಳಬೇಕಾದಂತಹ ಮಠಾಧೀಶರು ಅವರು ಕೂಡ ಅವುಗಳ ಭಾಗವೇ ಆಗಿದ್ದಾರೆ. ಅವರಲ್ಲೂ ಕೂಡ ಮಂತ್ರಗಳಿವೆ, ಅವರು ಕೂಡ ಸಂಸ್ಕೃತ ಮಾತುಗಳನ್ನು ಆಡ್ತಾ ಇದ್ದಾರೆ. ಅವರು ಕೂಡ ದೇವರಿಗೆ ಸಂಸ್ಕೃತದ ಶ್ಲೋಕಗಳ ಮೂಲಕ ಎಚ್ಚರಿಸುವುದು, ಮಲಗಿಸುವುದು, ತೂಗಿಸುವುದು, ಉಣಿಸುವುದು ಎಲ್ಲ ನಡೆದು ಬಿಟ್ಟಿದೆ. ಹೀಗಾಗಿ ಸಹಜವಾಗಿಯೇ ಬ್ರಾಹ್ಮಣರು ಲಿಂಗಾಯತರನ್ನು ಹಪ್ಪಿಕೊಳ್ಳಕ್ಕೆ ಸಿದ್ಧರಾಗಿದ್ದಾರೆ. ಈ ಅರಿವು ಲಿಂಗಾಯತ ಮಠಾಧಿಪತಿಗಳಿಗೆ ಇರಬೇಕಾಗಿತ್ತು. ಈ ಲಿಂಗಾಯತ ಮಠಾಧಿಪತಿಗಳಿಗೆ ಆ ಅರಿವು ಇಲ್ಲ ನೋಡಿ. ಅಲ್ಲಿ ಕೂಡ ಭಕ್ತರಿಗೆ ಶರಣ ಅನ್ನುವಂಥ ಪದನ ಅವರು ಬಳಸ್ತಾರಂತೆ ಆ ಕಡೆ ದಕ್ಷಿಣ ಭಾಗದಲ್ಲಿ. ನಮ್ಮಲ್ಲಿ ಶರಣ ಹಾಗಲ್ಲ, ಶರಣದ ಪದವಿಯೇ ತುಂಬಾ ಭಿನ್ನವಾದದಿದೆ. ಇದನ್ನ ಅಲ್ಲಮ ಪ್ರಭುಗಳು ತಮ್ಮೊಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಬಹಳಷ್ಟು ಜನ ವಚನಕಾರರು ಹೇಳಿದ್ದಾರೆ, ಅದನ್ನೆಲ್ಲ ಕೋಟ್ ಮಾಡುವ ಅವಶ್ಯಕತೆ ಇಲ್ಲ. ಒಂದು ವಚನವನ್ನು ಮಾತ್ರ ನಾನಿಲ್ಲಿ ಉಲ್ಲೇಖಿಸಲಿಕ್ಕೆ ಬಯಸ್ತೀನಿ. ಅರಿಯದೆ ಅರಸಿದಡೆ, ಅರಿಯದೆ ಅರಸಿದೊಡೆ ಮನದ ವಿಕಾರ, ಅರಿಯದೆ ಅರಸಿದಡೆ ಮನದ ವಿಕಾರ, ಸುಳಿದರಸಿದಡೆ ಪವನ ವಿಕಾರ, ಸುಳಿದು ಅರಸಿದಡೆ ಪವನ ವಿಕಾರ, ನಿಂತು ಅರಸಿದಡೆ, ನಿಂದರಸಿದಡೆ ದೇಹ ವಿಕಾರ, ನಿಂದರಸಿದಡೆ ದೇಹ ವಿಕಾರ, ಒಳಗ ನರಿಸಿದಡೆ ಜ್ಞಾನ ವಿಕಾರ, ಒಳಗರಿಸಿದಡೆ ಜ್ಞಾನ ವಿಕಾರ, ಅರಸದೆ ಬೆರೆಸಿದರೆ, ಅರಸದೆ ಬೆರೆಸಿದರೆ ಆತನೇ ಶರಣ ಗುಹೇಶ್ವರ, ಆತನೇ ಶರಣ ಗುಹೇಶ್ವರ ಅಂತ ಹೇಳಿದರು. ಶರಣ ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಅವರು, ಕಾಯವೇ ಕೈಲಾಸ ಅಂತ ಹೇಳಿದ್ರು. ಇಲ್ಲಿ ಆ ಶರಣ ಕಾಯಕವೇ ಎಂದು ಕೈಲಾಸ ಹೇಳಿಲ್ಲ. ಕೈಲಾಸ ತೋರಿಸ್ಬೇಕಾದ್ರೆ ನೀವು ಕೈ ಲಾಸ್ ಮಾಡಿಕೊಂಡು ನಮಗೆ ದಕ್ಷಿಣೆಯನ್ನು ನೀಡ್ರಿ ಅಂತ ಹೇಳ್ತಾ ಇದ್ದಾರೆ.
ದಕ್ಷಿಣೆಯನ್ನ ಉಂಡವರ ಜೊತೆಗೆ, ಅವರು ಬೇರೆಯವರ ಪ್ರತಿಫಲವನ್ನ ಯಾವುದ್ಯಾವುದೋ ಸ್ವರ್ಗಗಳನ್ನು ತೋರಿಸುವ ಮೂಲಕ, ದೇವರನ್ನ ತೋರಿಸುವ ಮೂಲಕ, ದೇವರ ಅಕ್ಷತೆಯನ್ನು ಕೊಡುವ ಮೂಲಕ, ದೇವರ ಕುಂಕುಮವನ್ನು ಕೊಡುವ ಮೂಲಕ, ದೇವರ ಪತ್ರೆಯನ್ನು ಕೊಡುವ ಮೂಲಕ, ದೇವರಿಗೆ ಬನ್ನಿ ನಿಮಗೆ ಒಳ್ಳೇದಾಗ್ತಕ್ಕಂಥ ದಿಶಾಬುಲ್ ಮಾಡೋ ಮೂಲಕ, ಯಾರದೋ ಪರಿಶ್ರಮದ ಫಲದ ಮೇಲೆ ಬೆವರು ಹರಿಸದೆ ಉಣ್ತಕ್ಕಂಥ ಜನಗಳ ಜೊತೆ ನಾವು ಬೆರೆಯಬೇಕೆ? ನಾವು ಅವರ ಜೊತೆ ನಮ್ಮ ಸಾಂಗತ್ಯವನ್ನ ಮಾಡಬೇಕೆ? ನಾನು ದೈಹಿಕ ಸಂಬಂಧಗಳಿಗೆ ಮಾತ್ರ ಹೇಳ್ತಾ ಇಲ್ಲ, ಅವರನ್ನ ನಾನು ಸಂಪೂರ್ಣವಾಗಿ ವಿರೋಧಿಸ್ತಿಲ್ಲ. ಅವರು ಕೂಡ ಸ್ವಲ್ಪ ಆಲೋಚನೆ ಮಾಡಬೇಕು, ಅವರು ಕೂಡ ಒಂದು ಚಿಂತನೆಯನ್ನ ಮಾಡಬೇಕು. ವರ್ಣ ಸಿದ್ಧಾಂತದ ಮೇಲೆ ಆರೋಪಗೊಂಡಂಥ ಈ ವೈದಿಕ ಧರ್ಮವನ್ನು ನಾಶಗೊಳಿಸಿ ಸರ್ವರಿಗೂ ಸಮಪಾಲು ಕೊಡ್ತಕ್ಕಂಥ ಈ ಸಂವಿಧಾನದ ಧರ್ಮ ಇದೆಯಲ್ಲ, ಈ ಬಸವ ಧರ್ಮ ಇದೆಯಲ್ಲ, ಈ ಬಸವ ಧರ್ಮವನ್ನ ಅಪ್ಪಿಕೊಳ್ಳುವ ಮನಸ್ಥಿತಿ ಅವ್ರಿಗೆ ಯಾಕೆ ಬರಬಾರ್ದು? ಅವರು ತಮ್ಮ ಗುಡಿ ಗುಂಡಾರಗಳಲ್ಲಿ ಮೈಲಿಗೆಗಳನ್ನ ಮುಡಿಚಟ್ಟುಗಳನ್ನು ಮಾಡುವ ಅವಶ್ಯಕತೆ ಏನಿದೆ? ಈ ಮಡಿ ಮೈಲಿಗೆಗಳನ್ನ ಇಟ್ಟುಕೊಂಡಂತಹ ಗರ್ಭಗುಡಿಗೆ ನೀವು ಬರ್ರಿ ಅಥವಾ ಕೆಲವರನ್ನ ದೂರೀಕರಿಸುವಂತಹ ಮಾತು ಅವರು ಏಕೆ ಆಡ್ತಾ ಇದ್ದಾರೆ? ಈ ಬಗ್ಗೆ ಅವರು ಕೂಡ ಅಂತರಾವಲೋಕನ ಮಾಡಿಕೊಳ್ಳಬೇಕು. ಜಗತ್ತಿಗೆ ಒಳಿತನ್ನುಂಟು ಮಾಡತಕ್ಕಂಥ, ಜಗತ್ತಿನ ಎಲ್ಲ ಜೀವಿಗಳಿಗೂ ಕೂಡ ಒಳ್ಳೆಯದನ್ನ ಬಯಸ್ತಕ್ಕಂಥ ಸಂವಿಧಾನವನ್ನ, ಸಂವಿಧಾನದ ಆಶಯಗಳನ್ನೇ ಜೀವಿಸಿರುವಂಥ ಬಸವ ಧರ್ಮವನ್ನ, ಅರ್ಥಾತ್ ಲಿಂಗಾಯತ ಧರ್ಮವನ್ನ ಅವರು ಏಕೆ ಅಪ್ಪಿಕೊಳ್ಳಬಾರದು ಅನ್ನೋ ಪ್ರಶ್ನೆಯೊಂದಿಗೆ ಈ ಬಗ್ಗೆ ತುಂಬಾ ಆರೋಗ್ಯಪೂರ್ಣವಾದ ಚರ್ಚೆನ ನಾನು ಬಯಸ್ತೇನೆ. ಮಠಾಧೀಶರು ಕೂಡ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಲಿಂಗಾಯತರಲ್ಲಿರ್ತಕ್ಕ ಜನಸಾಮಾನ್ಯ ಕೂಡ ವಚನ ಸಾಹಿತ್ಯದ ಅರ್ಥ ಮಾಡಿಕೊಂಡು, ವಚನ ಸಾಹಿತ್ಯ ಚಿಂತನೆಗಳನ್ನ ತಿಳಿದುಕೊಂಡು, ಶರಣರ ಆಶಯಗಳಿಗೆ ಪೂರಕವಾದಂಥ ಬದುಕನ್ನ ನಾವು ಬದುಕೋಣ. ನಮ್ಮ ಮೂಲ ಎಲ್ಲಿದೆ, ನಮ್ಮ ಮೂಲ ಪುರುಷ ಯಾರು? ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಇದನ್ನ ಮರೆಯದಿರೋಣ ಅಂತ ಮಾತುಗಳನ್ನು ಹೇಳ್ತಾ, ಎಲ್ಲಿ ನೋಡಿ, ಎಲ್ಲಿ ಮಹಿಳೆಗೆ ಸ್ವಾತಂತ್ರ್ಯ ಇಲ್ವೋ, ಮಹಿಳೆಗೆ ಸ್ವಾತಂತ್ರ್ಯ ಇಲ್ಲದಂಥ ಧರ್ಮ ನನ್ನದಾಗಬೇಕೆ? ಮಹಿಳೆಗೆ ಸ್ವಾತಂತ್ರ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ಆ ಧರ್ಮವನ್ನು ತ್ಯಜಿಸಿ ಬಂದಂಥ ಧರ್ಮಕ್ಕೆ ನಾನು ಮತ್ತೆ ಸೇರಬೇಕೆ ಎನ್ನೋ ಬಗ್ಗೆ ಜಿಜ್ಞಾಸೆ ಆಗಲಿ ಅಂತ ನಾನು ಹಾರೈಸ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.